ಬಿಹಾರ ಚುನಾವಣೆಗೆ ಕೌಂಟ್ ಡೌನ್ ಶುರು. ಗೆಲ್ಲೋರು ಯಾರು? ಸಮೀಕ್ಷೆಗಳು ಹೇಳೋದೇನು? ದೇಶವೇ ಕುತೂಹಲದ ಕಣ್ಣಿನಿಂದ ನೋಡ್ತಾ ಇರುವ ಬಿಹಾರ ವಿಧಾನಸಭಾ ಚುನಾವಣೆಗೆ ಈಗಾಗಲೇ ದಿನಾಂಕ ಘೋಷಣೆಯಾಗಿದೆ. 243 ವಿಧಾನಸಭಾ ಕ್ಷೇತ್ರಗಳಿರುವ ಬಿಹಾರದಲ್ಲಿ ಎರಡು ಹಂತದ ಮತದಾನ ನಡೆಯಲಿದೆ. ನವೆಂಬರ್ 6 ಮತ್ತು 11ರಂದು ಮತದಾರರು ತಮ್ಮ ಹಕ್ಕನ್ನ ಚಲಾವಣೆ ಮಾಡಲಿದ್ದಾರೆ. ನವೆಂಬರ್ 14ರಂದು ಫಲಿತಾಂಶ ಕೂಡ ಬರಲಿದೆ. ಇನ್ನ ಬಿಹಾರದ ಗದ್ದುಗೆಗಾಗಿ NDA ಹಾಗೂ Mahagathbandhan ನಡುವೆ ತೀವ್ರವಾದ ಜಿದ್ದಾಜಿದ್ದಿನ ಕದನ ನಡೀತಾ ಇದ್ದು, ಯಾರಿಗೆ ಮತದಾರರು ಕೃಪೆ ತೋರ್ತಾರೆ ಅನ್ನುವಂಥದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಬಿಹಾರದ ವಿಧಾನಸಭಾ ಚುನಾವಣಾ ವೇಳಾಪಟ್ಟಿಯನ್ನ ಪ್ರಕಟ ಮಾಡಿದ್ದು, ಛಟ್ ಪೂಜೆಯ ಬಳಿಕ ಬಿಹಾರದ ಜನತೆಗೆ ಪ್ರಜಾಪ್ರಭುತ್ವದ ಹಬ್ಬ ಎದುರಾಗಿದೆ. Nitish Kumar ಎತ್ತ ವಾಲ್ತಾರೋ ಅಧಿಕಾರ ಅತ್ತ ಸರಿತಾ ಇದೆ ಎಂಬ ಮಾತನ್ನ ಕಳೆದ 2 ದಶಕಗಳಿಂದ ಸತ್ಯ ಮಾಡ್ತಾ ಇರುವ ಬಿಹಾರದ ಜನ ಈ ಬಾರಿ ಯಾರಿಗೆ ಮಣೆ ಹಾಕ್ತಾರೆ? ಚುನಾವಣಾ ಆಯೋಗದ ಸಿದ್ಧತೆ ಏನು? ಇತ್ತೀಚಿನ ಸಮೀಕ್ಷೆಗಳು ಹೇಳೋದೇನು? ಈ ಬಾರಿಯ ಚುನಾವಣಾ ಕಣದ ಸಂಪೂರ್ಣ ಚಿತ್ರಣ ಇಲ್ಲಿದೆ. ಈಗಾಗಲೇ ಬಿಹಾರ ವಿಧಾನಸಭಾ ಚುನಾವಣೆಯ ವೇಳಾಪಟ್ಟಿ ಪ್ರಕಟ ಆಗಿದೆ. ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾದ ಜ್ಞಾನೇಶ್ ಕುಮಾರ್ ಅವರು ಬಿಹಾರದ 243 ವಿಧಾನಸಭಾ ಸ್ಥಾನಗಳಿಗೆ ಚುನಾವಣಾ ದಿನಾಂಕಗಳನ್ನ ಪ್ರಕಟ ಮಾಡಿದ್ದಾರೆ. ಪೂಜೆ ಬಳಿಕ ಬಿಹಾರದಲ್ಲಿ ಚುನಾವಣೆಯ ಹಬ್ಬ ಕೂಡ ಶುರುವಾಗ್ತಾ ಇದೆ. ನವೆಂಬರ್ 6ರಂದು 121 ವಿಧಾನಸಭಾ ಕ್ಷೇತ್ರಗಳಿಗೆ ಮತ್ತು ನವೆಂಬರ್ 11ರಂದು 122 ವಿಧಾನಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯಲಿದ್ದು, ಅಭ್ಯರ್ಥಿಗಳ ಹಣೆ ಬರಹ ಇವಿಎಂಗಳಲ್ಲಿ ಭದ್ರವಾಗಲಿದೆ. ಬಳಿಕ ನವೆಂಬರ್ 14ರಂದು ಚುನಾವಣೆಯ ಫಲಿತಾಂಶ ಕೂಡ ನಡೆಯಲಿದೆ. ಎಸ್ಐಆರ್ ಬಳಿಕ ನಡೀತಾ ಇರುವ ಮೊದಲ ವಿಧಾನಸಭಾ ಚುನಾವಣೆ ಇದಾಗಿದ್ದು, ವಿರೋಧ ಪಕ್ಷಗಳ ವಿರೋಧದ ನಡುವೆ ಮತದಾನಕ್ಕೆ ದಿನಗಣನೆ ಶುರುವಾಗಿದೆ. ಈಗಾಗಲೇ ಚುನಾವಣಾ ನೀತಿ ಸಂಹಿತೆ ಶುರುವಾಗಿದೆ. ಇನ್ನು ಪ್ರತಿ ಮತಗಟ್ಟೆಯಲ್ಲಿ ಮತದಾರರ ಸಂಖ್ಯೆಯನ್ನ 1200ಕ್ಕೆ ಸೀಮಿತಗೊಳಿಸಲಾಗಿದ್ದು, ಇದೇ ಮೊದಲ ಬಾರಿಗೆ ಅಭ್ಯರ್ಥಿಗಳ ಕಲರ್ ಫೋಟೋಗಳನ್ನ ಇವಿಎಂನಲ್ಲಿ ಪ್ರಿಂಟ್ ಮಾಡಲಾಗ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ ಆರ್ಜೆಡಿ ನೇತೃತ್ವದ Mahagathbandhan ಸದ್ದು ಮಾಡ್ತಾ ಇದ್ದು, ಶತಾಯ ಗತಾಯ ಗದ್ದುಗೆಯನ್ನ ಹಿಡಿಯೋದಕ್ಕೆ ಹೋರಾಟವನ್ನ ನಡೆಸ್ತಾ ಇದೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹಾಗೂ ಆರ್ಜೆಡಿ ನಾಯಕ Tejashwi Yadav ಅವರ ನೇತೃತ್ವದಲ್ಲಿ ನಡೆದ ಮತದಾರರ ಅಧಿಕಾರ ಯಾತ್ರೆಯು ಮಹಾಗಠಬಂಧನಕ್ಕೆ ದೊಡ್ಡ ವೇದಿಕೆಯನ್ನ ಸೃಷ್ಟಿ ಮಾಡಿದೆ. ಮತ್ತೊಂದು ಕಡೆ ಬಿಜೆಪಿ ಹಾಗೂ ಜೆಡಿಯು ನೇತೃತ್ವದ ಎನ್ಡಿಎಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಬಲ ಹಾಗೂ ಹಾಲಿ ಸಿಎಂ Nitish Kumar ಅವರ ಒಲವಿದೆ.
ಈಗಾಗಲೇ ಬಿಹಾರಕ್ಕೆ ಕೇಂದ್ರ ಸರ್ಕಾರ ಬಂಪರ್ ಮೇಲೆ ಬಂಪರ್ ಕೊಡುಗೆಗಳನ್ನ ನೀಡಿದೆ. ಕೇಂದ್ರ ಬಜೆಟ್ನಿಂದ ಹಿಡಿದು ಇಲ್ಲಿಯವರೆಗೂ ಮೋದಿ ಸರ್ಕಾರ ಬಿಹಾರಕ್ಕೆ ಭರ್ಜರಿ ಅನುದಾನವನ್ನ ಕೊಟ್ಟಿದೆ. ಕಳೆದ 6 ತಿಂಗಳಿನಿಂದ ಮೋದಿ ಹಲವು ಸಲ ಬಿಹಾರಕ್ಕೆ ಭೇಟಿಯನ್ನ ನೀಡಿದ್ದು ಹಲವು ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಈ ಮೂಲಕ ಚುನಾವಣೆಗೆ ವೇದಿಕೆಯನ್ನ ರೆಡಿ ಮಾಡಿದ್ದಾರೆ. ಇದರ ಜೊತೆಗೆ ಪ್ರಶಾಂತ್ ಕಿಶೋರ್ ಅವರ ಜನ ಸ್ವರಾಜ್ ಪಕ್ಷ ಕೂಡ ಗಮನವನ್ನ ಸೆಳೀತಾ ಇದೆ. ಆದ್ರೆ ಯಾರ ಕಡೆ ಮತದಾರ ವಾಲ್ತಾನೆ ಅನ್ನೋದು ಸದ್ಯದ ಕುತೂಹಲ. Nitish Kumar ಟ್ರೆಂಡ್ ಮತ್ತೊಮ್ಮೆ ನಿಜ ಆಗುತ್ತಾ? ಇನ್ನು ಬಿಹಾರದ ರಾಜಕೀಯ ಕೇಂದ್ರ ಬಿಂದುವಾಗಿ ಹಾಲಿ ಸಿಎಂ Nitish Kumar ಉಳ್ಕೊಂಡಿದ್ದಾರೆ. ಬಿಹಾರದ ರಾಜಕೀಯವನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಕಳೆದ 20 ವರ್ಷಗಳಿಂದ ಅಧಿಕಾರವು Nitish Kumar ಅವರನ್ನೇ ಫಾಲೋ ಮಾಡ್ತಾ ಇದೆ. ಇದೇ ಕಾರಣಕ್ಕೆ ಮಿತ್ರ ಪಕ್ಷಗಳನ್ನ ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳದ ಬಿಜೆಪಿ ಕೂಡ ಬಿಹಾರದಲ್ಲಿ Nitish Kumar ನೇತೃತ್ವದ ಜೆಡಿಯುಗೆ ದೊಡ್ಡಣ್ಣನ ಜಾಗವನ್ನ ನೀಡಿದೆ. ಲಾಲು ಪ್ರಸಾದ್ ಯಾದವ್ ಅವರ ಆರ್ಜೆಡಿ ಕೂಡ Nitish Kumar ಜೊತೆಗೆ ಮೈತ್ರಿ ಮಾಡಿಕೊಂಡಾಗ ಇದೇ ಟ್ರೆಂಡ್ ಇತ್ತು. ಈಗಲೂ ಕೂಡ ಬಿಜೆಪಿ NDA ನಲ್ಲಿ Nitish Kumar ಅವರಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡ್ತಾ ಇದೆ. ಸಮೀಕ್ಷೆಗಳು ಕೂಡ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ Nitish Kumar ಅವರೇ ಮೊದಲ ಆಯ್ಕೆಯಾಗಿದ್ದು, Tejashwi Yadav ಅವರು ಎರಡನೆಯ ಸ್ಥಾನದಲ್ಲಿದ್ದಾರೆ. ಪ್ರಾದೇಶಿಕವಾಗಿ ಮಿಥಿಲಾ ಪ್ರದೇಶದಲ್ಲಿ NDA ವಿಶೇಷವಾಗಿ ಬಿಜೆಪಿ ಪ್ರಾಬಲ್ಯ ಸಾಧಿಸುವಂತಹ ನಿರೀಕ್ಷೆ ಇದ್ರೆ, ಮಗಧ್ ಪ್ರದೇಶದಲ್ಲಿ ಮಹಾಮೈತ್ರಿಕೂಟ ಬಲಿಷ್ಠವಾಗಿದೆ. ತಿರ್ಹುತ್, ಸೀಮಾಂಚಲ ಮತ್ತು ಭೋಜ್ಪುರ್ ಪ್ರದೇಶಗಳಲ್ಲಿ ಮಿಶ್ರ ಫಲಿತಾಂಶ ಬರುವಂತಹ ನಿರೀಕ್ಷೆ ಇದೆ. ಬಿಹಾರ ಮಹಾಕದನದಲ್ಲಿ ಗೆಲ್ಲೋರು ಯಾರು ಅನ್ನೋದನ್ನ ನೋಡೋದಾದ್ರೆ, ಸಮೀಕ್ಷೆಗಳು ಏನ್ ಹೇಳ್ತವೆ ಅನ್ನೋದನ್ನ ನೋಡಿದ್ರೆ 2025ರ ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಇತ್ತೀಚಿನ ಸಮೀಕ್ಷೆಗಳು ಸ್ಪಷ್ಟ ಚಿತ್ರಣವನ್ನ ನೀಡುತ್ತಾ ಇದೆ. Nitish Kumar ಮತ್ತು ಬಿಜೆಪಿ ನೇತೃತ್ವದ NDA ಸ್ಪಷ್ಟ ಬಹುಮತವನ್ನ ಗಳಿಸಲಿದೆ ಅಂತ ಬಹುತೇಕ ಸಮೀಕ್ಷೆಗಳು ಭವಿಷ್ಯವನ್ನ ನುಡಿದಿವೆ. ಮ್ಯಾಟ್ರಿಕ್ಸ್, ಜೆವಿಸಿ, ಸ್ಪೀಕ್ ಮೀಡಿಯಾ ನೆಟ್ವರ್ಕ್ನಂತಹ ಪ್ರಮುಖ ಸಮೀಕ್ಷೆಗಳ ಪ್ರಕಾರ NDA ಮೈತ್ರಿಕೂಟವು 243 ಸ್ಥಾನಗಳ ಪೈಕಿ 130 ಸ್ಥಾನದಿಂದ 158 ಸ್ಥಾನಗಳನ್ನ ಗೆಲ್ಲುವ ನಿರೀಕ್ಷೆ ಇದೆ. ಇನ್ನು ಎನ್ಡಿಎಯ ಮತ ಹಂಚಿಕೆ 40% 52%ರವರೆಗೆ ಇರಬಹುದು ಅಂತ ಅಂದಾಜು ಮಾಡಲಾಗಿದೆ. ಇನ್ನು ಆರ್ಜೆಡಿ ಮತ್ತು ಕಾಂಗ್ರೆಸ್ ನೇತೃತ್ವದ Mahagathbandhan ಎನ್ಡಿಎಗೆ ಪ್ರಬಲ ಪೈಪೋಟಿಯನ್ನ ನೀಡುವ ನಿರೀಕ್ಷೆ ಇದ್ರೂ ಕೂಡ ಸಮೀಕ್ಷೆಗಳಲ್ಲಿ ಹಿನ್ನಡೆ ಅನುಭವಿಸಿದೆ. ಈ ಮೈತ್ರಿಕೂಟವು 81ರಿಂದ 110 ಸ್ಥಾನವನ್ನ ಗೆಲ್ಲಬಹುದು ಮತ್ತು 35%ರಿಂದ 45ರಷ್ಟು ಮತಗಳನ್ನ ಪಡೆಯಬಹುದು ಅಂತ ನಿರೀಕ್ಷೆಯನ್ನ ಮಾಡಲಾಗಿದೆ. ಇದರ ಜೊತೆಗೆ ಪ್ರಶಾಂತ್ ಕಿಶೋರ್ ಅವರ ಜನ್ ಸ್ವರಾಜ್ ಪಕ್ಷ ಕೂಡ ಕೆಲವು ಸ್ಥಾನಗಳನ್ನ ಗೆಲ್ಲುವಂತಹ ಸಾಧ್ಯತೆ ಇದೆ. ಆದ್ರೆ ಕಿಂಗ್ ಮೇಕರ್ ಆಗುವ ಸಾಧ್ಯತೆಗಳು ಬಹಳ ಕಡಿಮೆ.
ಇನ್ನು ಕೂಡ ಎರಡು ಕಡೆ ಸೀಟು ಹಂಚಿಕೆಯ ಗೊಂದಲ ಮಾತ್ರ ಮುಗಿತಾ ಇಲ್ಲ. ಬಿಹಾರ ವಿಧಾನಸಭಾ ಚುನಾವಣೆ ಘೋಷಣೆ ಆಗಿದ್ರು ಕೂಡ ಎರಡು ಮೈತ್ರಿಕೂಟದಲ್ಲಿ ಯಾವುದೇ ರೀತಿಯ ಸೀಟು ಹಂಚಿಕೆ ಫೈನಲ್ ಆಗಿಲ್ಲ. ಮಹಾಘಟಬಂಧನ್ನಲ್ಲಿ ಕಾಂಗ್ರೆಸ್ ಹಾಗೂ ಆರ್ಜೆಡಿ ನಡುವೆ ಸೀಟು ಹಂಚಿಕೆಯ ತಿಕ್ಕಾಟ ನಡೆದಿದೆ. ಕಾಂಗ್ರೆಸ್ ಕಳೆದ ಬಾರಿಗಿಂತಲೂ ಹೆಚ್ಚು ಸೀಟುಗಳನ್ನ ಕೇಳ್ತಾ ಇದೆ. ಆದ್ರೆ ಆರ್ಜೆಡಿ ಕಳೆದ ಬಾರಿಗಿಂತ ಒಂದ್ ಸೀಟು ಕಡಿಮೆ ಆದ್ರೆ ಆಗೋದಿಲ್ಲ ಅಂತ ಹಠ ಹಿಡಿದಿದೆ. ಇದರ ನಡುವೆ ಆರ್ಜೆಡಿ ನಾಯಕ Tejashwi Yadav ಅವರು ನಾವು 243 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ರೆಡಿ ಅಂದಿರೋದು ಕೂಡ ಮಹಾಘಟಬಂಧನ್ಗೆ ನುಂಗಲಾರದ ತುತ್ತಾಗಿದೆ. ಇತ್ತ ಎನ್ಡಿಎನಲ್ಲೂ ಸೀಟು ಹಂಚಿಕೆಯ ತಿಕ್ಕಾಟ ನಡೀತಾ ಇದೆ. ಬಿಜೆಪಿ ಜೆಡಿಯು ನಡುವೆ ಅಷ್ಟೊಂದು ಭಿನ್ನಮತ ಇಲ್ಲ ಅಂದ್ರೂ ಕೂಡ ಎಲ್ಜೆಪಿ ಹೆಚ್ಚಿನ ಸ್ಥಾನಕ್ಕಾಗಿ ಬೇಡಿಕೆಯನ್ನ ಇಟ್ಟಿದೆ. ಇದು ಎನ್ಡಿಎ ಸೀಟು ಹಂಚಿಕೆ ಫೈನಲ್ ಮಾಡೋದಕ್ಕೆ ಕೊಂಚ ತಡಿಯಾಗಿದೆ. ಇನ್ನು ಕಳೆದ ಬಿಹಾರ ಚುನಾವಣೆಯಲ್ಲಿ ಏನಾಗಿತ್ತು ಅನ್ನೋದನ್ನ ನೋಡೋದಾದ್ರೆ 2020ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಮೈತ್ರಿಕೂಟ ಅಲ್ಪ ಅಂತರದ ಗೆಲುವನ್ನ ಸಾಧಿಸಿತ್ತು. ಬಿಜೆಪಿ 74, ಜೆಡಿಯು 43, ಇತರರು 8 ಕ್ಷೇತ್ರಗಳನ್ನ ಗೆದ್ರೆ Mahagathbandhan 110 ಸ್ಥಾನಗಳನ್ನ, ಆರ್ಜೆಡಿ 75, ಕಾಂಗ್ರೆಸ್ 19, ಇತರರು 15 ಕ್ಷೇತ್ರಗಳಲ್ಲಿ ಗೆದ್ದಿದ್ರು. ಆದ್ರೆ Nitish Kumar ಆರ್ಜೆಡಿ ಜೊತೆಗೆ ಸೇರಿ ಮೈತ್ರಿ ಸರ್ಕಾರವನ್ನ ರಚನೆ ಮಾಡಿದ್ರು. ಆದ್ರೆ ಕಳೆದ ಲೋಕಸಭಾ ಚುನಾವಣೆಗೂ ಮುನ್ನ Nitish Kumar ಮತ್ತೆ ಬಿಜೆಪಿ ಜೊತೆಗೆ ಸಖ್ಯ ಬೆಳೆಸಿದ್ರು. ಈಗ ಎನ್ಡಿಎನಲ್ಲೇ ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ. ಬಿಹಾರ ಚುನಾವಣೆಯು ಮುಂದಿನ 2 ವರ್ಷಗಳಲ್ಲಿ ಹೈ ಪ್ರೊಫೈಲ್ ವಿಧಾನಸಭಾ ಚುನಾವಣೆಗಳ ಓಟವನ್ನ ಶುರು ಮಾಡಲಿದೆ. 2026ರಲ್ಲಿ ಅಸ್ಸಾಂ, ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡು ಹಾಗೂ 2027ರಲ್ಲಿ ಪಂಜಾಬ್ ಮತ್ತು ಉತ್ತರ ಪ್ರದೇಶ ಸೇರಿ ಇತರೆ ರಾಜ್ಯಗಳಲ್ಲಿ ಚುನಾವಣೆಗಳು ನಡೆಯಲಿವೆ. ಬಿಹಾರದಲ್ಲಿ ಚುನಾವಣೆಯ ಆಯೋಗ ನಡೆಸಿದ್ದ ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆ ಭಾರಿ ಸದ್ದು ಮಾಡಿತ್ತು. ಅದಲ್ಲದೆ ಮೋದಿಯವರ ತಾಯಿಯ ನಿಂದನೆ ವಿಚಾರ ಕೂಡ ಚುನಾವಣೆಯಲ್ಲಿ ಕಂಟೆಂಟ್ ಆಗಿತ್ತು. ಇನ್ನು ಒಂದು ತಿಂಗಳ ಬಳಿಕ ಮೊದಲ ಹಂತದ ಮತದಾನ ನಡೆಯಲಿದ್ದು, ಮಾದರಿ ನೀತಿ ಸಂಹಿತೆ ಈಗಾಗಲೇ ಜಾರಿಯಾಗಿದೆ. ವರ್ಷದ ಆರಂಭದಿಂದಲೂ ಬಹಳ ಸದ್ದು ಮಾಡಿದ್ದ ಬಿಹಾರದ ಗದ್ದುಗೆಗಾಗಿ ಎನ್ಡಿಎ ಹಾಗೂ Mahagathbandhan ಪೈಪೋಟಿಗೆ ಬಿದ್ದಿದ್ದು, ಸಮೀಕ್ಷೆಗಳ ಪ್ರಕಾರ ಆಡಳಿತಾರೂಢ ಎನ್ಡಿಎಗೆ ಅನುಕೂಲಕರ ವಾತಾವರಣ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಮತದಾರ ಯಾರಿಗೆ ಜೈ ಅಂತಾನೆ ಅನ್ನೋದನ್ನ ನೋಡೋದಕ್ಕೆ ನವೆಂಬರ್ 14ರವರೆಗೂ ಕೂಡ ಕಾಯಬೇಕಾಗಿದೆ.